Back to vlog. ಎಂಕ್ಲಿತ್ತೆ ಎನ್ನ ಚಿಕ್ಕಪ್ಪನ ಮೆಗ್ದಿನಿಲ್ಲ ಪೋಂದು ಮಾತೆಲ್ಲ ಅಲ್ಪ ತಿಕ್ಕು ಅನ್ಕ್ಲಿ. ನಮ್ಮ ಮಗಲೆಂತುಲೆ ಅಜ್ಜರ್ನೊಟ್ಟುಗು ಮೇಲ. ಆಂಟಿ ನಡೆ ಮಗಲಂತುಲೆ. ಒಂದು ಆಂಟಿ ನಮ್ಮ ಮಗಲ್ ರಾಶಿ. ಆಂಟಿ. ಶೂಟ್ ಮತ್ತೆ ಮಲ್ತೊಂದುಲ್ಲೇರು. ಅಂಚ ನಿಕ್ಕು ದಾನೆ ಸೊಂತೆ ಓಲೊಂಜಿ ಉಲ್ಲೋಲ್ ಗೈಸ್. ಯಾನೊಂಜಿ ವೀಡಿಯೋ ಮಲ್ತು ಸಯ್ಯರ ಬಿಟ್ಟು. ಅಲ್ಲಿ ತುಲೆ ಫೋಟೋ ಶೂಟ್ ಮತ್ತೆ ಒಂದುಂಡು ಬಲ. ಮೂಲು ನೀರು ತುಲೆ ಗೈಸ್, ನೀರು ತುಲೆಗೆ ಏತ್ ಲಾಯ್ಕುಂಡು. ಫುಲ್ ಬೊಟ್ಟ, ಏ ಬೊಟ್ಟ ಹತ್ತು, ಸಾರಿ, ಬೊಟ್ಟು. ಅಂದೆ ಮೂಲು ದೈವದೊಂಜಿ ಉಂದುಂಡು. ಬೊಟ್ಟು ಲಾಯ್ಕುಂಡು ಗೈಸ್. ಪಿಂಕಿ, ಇಡೆ ಬಲ, ಮೀನ್ ಪತ್ತುಗ ನಮ್ಮ. ಮೂಲು ಡೆಂಜಿ ತಿಕ್ಕುಜುಂಡತೆ ತಿಕ್ಕುಡ ಡೆಂಜಿ ಒಲ್ಪ ಡೆಂಜಿ ತಿಕ್ಕುಂಗೆ ಗೈಸ್. ಅದೇ ಡೆಂಜಿ ಉಂಡಿಗೆ ಬಲ ಬೋಯ್ತೆ ಬೂರಿದೆ ಮಾರಿ.
ಅಲ್ಲ, ಬೂರಿ ಅಲ್ಲ.
ಅಲ್ಲೇ ಗೌರಿ ಈ ಮುಂಚೆ ಚಪ್ಪಲ್ ಪಾಡ್ರೆ ಬಲ್ಲಿ ಅಂದತ.
ಅಮ್ಮು ಸ್ಮೈಲ್. ಅಮ್ಮು ಸ್ಮೈಲ್. ಚೀ ಅಮ್ಮು ಚೀ ಮಾತಾರೆ ಬಲ್ಲಿ.
ಓಲ್ ಬೊಟ್ಟು ಏ.
ಅಪಿತ ಪೋಚ್.
ಉಂದಾ ಉಂದಾ.
ಇಜ್ಜಿ ಮೂಲತ್ತು ಓ ನೆಟ್ಟಿಡ್ದು ಅಲ್ಪ ಪೋರಂಡ ಅವು ನೆಟ್ಟೆ ಮುಲ್ಪುರ್ದು ಪೋರ ಉಲಡಿ.
ಅಂಚ.
ಅರ್ಪಿತಕ್ಕ, ಅರ್ಪಿತಕ್ಕ, ಇಜ್ಜಿ ಅರ್ಪಿತಕ್ಕ. ಏನಿ ಮರ್ಲದಿ.
ಒಂದು ಎನ್ನ ಆಂಟಿನ ಮಗಲು. ಒಂದು ಮಲ್ಲಲ್.
ಉತ್ತು ಉತ್ತು ಅರ್ಪಿತಕ್ಕ ಉಂಟು.
ಎನ್ನ ಮಗಲ್ನ ವಹಿವಾಟಾಯ್ತು. ಮೂಲು ಉಂತಿ ಯಾನು ಉಲ್ಲೆ ಮುಲ್ಪ.
ಪೋ ಪೋ.
ಗೈಸ್, ನೀನಿ ಪೋಪುನ ತೂಲ. ಏ ಏನ ಚಪ್ಪಲ್ ಮಿನಿ. ಏ ಅಲ್ಲೇನು ಪಾಡ್ಲೆ ಐಕು ಗುಂಡಿಗ್. ಮೋಲ್ ಮಲ್ಲ ಸೂಟೆ ಗೈಸ್, ತುಲೆ ಬೊಬ್ಬೆ ಅಡ್ಡ. ಹಾಂ, ಸಾರಿ, ಫೋಟೋ ಶೂಟ್ ಒಂದುಂಡು. ದೆಪ್ಪುದೆ. ಏ ದೆಪ್ಪುದೆ. ಒಂಜಿ ಅಕ್ಕ ಪಂಪುನ ರೆಸ್ಪೆಕ್ಟ್ ಇಜ್ಜಿ ಗೈಸ್. ಏ ಆಯಾ ಬಾಲಿ ನಿಂಚಿ ಕಡಪುಡು ಅಪ್ಪ ಸರಿ ಆಪುಂಡು. ಆಯಾ ಅಲ್ಲೆಂತು ಒಂದುಲ್ಲೆ. ಕ್ರೀಮ್ ಗೈಸ್ ತಿನ್ನೊಂದುಲ್ಲೆ. ಒಂಜಿ ನಾಯಿ ಮಾರ್ರೆ. ಏಯ್. ಗೈಸ್, ಮೊನ್ನೆ ನಂಬರ್ ಆಪ್ಜಿ ಬಾಲೆದ ತಿನ್ಪು. ನಾನೈಕೆ ವಿಡಿಯೋ ಬತ್ತೊಂದು ದೀಪ್ನ ನಿಕ್ಲು ತೂಲೆ ಅಲ್ಲ ನಾನೇ ಬರ ಅಂತ. ಇಂದೆ ಮೂಲ ಕಡೆ ಬೂರಿಯಲ್ಲ ತ್ಯಾಲಿ. ಐಸ್ ಕ್ರೀಮ್ ತಿನ್ಪುನ್ ಪೂರ. ನನ್ನ ಮಗಲಿನ ತುಲಿ ಇಡೀ ಅಂಗಿಡ್ ಮೆತ್ತನೊಂದು. ಮೋಲ್ ನಟ್ಟು ನಾ ಬಾಲೆದ ಕೊರು ಕೊರೊಂದು ನಟ್ಟು ನಾಲ್. ಅಮ್ಮ ಕೊರೊಚ್ಚಿ ಚಿಕ್ಕಿಗ ಕೊರೊಚ್ಚವೇ ಕೊರೊಚ್ಚಮ್ಮ ಇರು. ಅಲ್ಲಿ ಬುಂಡ ಪೂರಿ ಅಲು. ಜಾಗ್ರತೆ ಇಪ್ಪು ಗೈಸ್, ಜೋಕುಲು ಪೂರ ಬಂಡ ಕೊರೊಚ್ಚಿ.
ಒನಸ್ ಗೈಸ್.
ಒಂಜಿ ನೆಮ್ಮದಿ ಉಂಡು.
ಮೋಲ್ತಲೆ ಮರವೈ ಪೆಟ್ಟು ಬರ್ತುನ ಅಲ್ಲಿಗೆ ತರಕಾರಿ ಜಪ್ಪುಜಿ ಊರೆಲ್ಲ ತರಕಾರಿ ಅಲ್ಲೊರ್ತಿ ನಾನ್ ವೆಜ್. ಮೂಲು ರಾಸಿ ಪಾರ್ದೋರು. ಗೈಸ್, ಒನಸಾದಂದೆ ಐಸ್ ಕ್ರೀಮ್ ತಿನ್ನೊಂದಿಲ್ಲ ಪೂರ ಬುರೋಂದ. ಒಂಜಿ ಮ್ಯಾಚ್ ಆಂಡಿಕ್ಲ ಕಲ್ಲ ಪೊಲೀಸ್ ಐಟಾಲ್ ಪೂರ 0 0 0 ತಿಕ್ಕು ಸೋತೋರು. ಮಾರ್ನಿಂಗ್ ಗೈಸ್, ಒಂದು ಕೋಡೆದ ವೀಡಿಯೋ ನಾನು ಕಂಟಿನ್ಯೂ ಮಲ್ತೊಂದುಲ್ಲ. ಎಂಕ್ಲು ಬತ್ತ ಫ್ಲ್ಯಾಟಿಗೆ ಮುಲ್ತುಲೇನಿ ತಿಂಡಿ ಫ್ರೈಡ್ ರೈಸ್ ಮಲ್ದೆ. ಹಸ್ಬೆಂಡು ಕುರ್ಕ ಮುಲ್ಪ ಕನ್ನದಿತ್ತಾರೆಗು ಕುಕ್ಕು ಕನತ್ತಿರಂದೆ. ಒಂದು ತೋತಾಪುರಿಗೆ, ಒಂದು ಬಾದಾಮ್ ಕುಕ್ಕುಗೆ, ಒಂದು ಮಾತ್ರ ಲಾಯ್ಕುಂಡು ಮಸ್ತ್. ಬೊಕ್ಕ ಒಂದು ಗೊತ್ತುಜೋ ಒಂದು ಮೂಜಿ ಒಂದೆತ್ತ ಕೊನೆ ಇದ್ದೀರಿ. ಮೂಲೊಂಜಿ ತೋತಾಪುರಿ ಕಟ್ ಮಲ್ತೊಂದುಲ್ಲೆತ್ತೆ. ಹಸ್ಬೆಂಡ್ ಬತ್ತೀರ್ ಮಧ್ಯಾಹ್ನ ಮಸ್ತಿಗೆ. ಪರ್ಂದು ಬಾಲೆಗ್ ಇಷ್ಟ ಕೇಳೊಂದು ಇಪ್ಪೋಲು ಅಂಚ ಪರ್ದು ಕೊನತ್ತೀರು. ಬಾಲೆ ಜೆತ್ತುದೊಲು ಕೊಜಪ್ಪು. ಸಮೋಸ ಬತ್ತತ್ತೀರು. ಪೇರ್ ಬಾಲೆ ಲಕ್ಕ್ಯೋಲ ಅಂದು ಬಾಲೆದ ಲಕ್ಕು ಗೈಸ್. ಓಹೋ, ಲಕ್ಕಂಡೆ ಉಂತುಲೆ ಜೇಜಾ. ಒಂದೆಲ್ಲ ಫೇವ್ರೆಟ್ ಗೈಸ್ ಸೇನೆ ಕೊಡ್ಬೇಕಾಗ್ತೀರಿ. ಮೂಜಿ ಪೆಪ್ಸಿ ಉಂಟು. ಯಾನಂದೆ ಗುಜ್ಜೆ ಕಾಯ್ತದೆ. ಮುರಣಿ ಆಂಟಿ ಕಜಿಪು ಕೊಡ್ದಿತ್ತೀರ ನಾನು ಕಾಯ್ತಿನ ರಾಯ್ ಕಾಪು. ಮೂಲು ರೊಟ್ಟಿಗೆ ಅರಿ ಕಡೆದೀತೆ ಇತ್ತೆ ಮೀದು ಮಲ್ಪೊಡು. ಕಜಿಪುಲ ಆತುಂಡು. ಪನ್ನೀರ್ ಗ್ರೇವಿ ಮಲ್ತದೆ. ಪನ್ನೀರ್ ಎಡ್ಡೆ ಇಜ್ಜದ ಅನ್ನ ಅವು ಪೂರ ಪನ್ನೀರ್ ಕಟ್ಟು ಕಟ್ಟಾತನು.
ಎಕಡೆ ಚೂರು ನೀರು ನೀರು ಇತ್ತು ಇತ್ತಡೆಗೆ ಗಟ್ಟಿ ಆಂಡ್. ಚೂರು ಇತ್ತೆ ನೀರು ಪಾರ್ದು ತೆಲ್ಪು ಚೂರು ರೊಟ್ಟಿಗೆ ಒಂಚೂರು ಗಸಿ ಗಸಿ ಇತ್ತು ಎಡ್ಡೆ ಆಪುಂಡತೆ. ಹಾಂ, ಕೊರ್ಪೆಂತುಲೆ. ಹಾಂ, ಹ್ಞೂ. ನಾಂಡ್ ಮೀದು ಯಾನ್ ಮೂಲು ಕಾವಲಿ ದೀತೆ ಗ್ಯಾಸ್ಡ್ ರೊಟ್ಟಿ ಮಲ್ಪರ. ಬಂದಾಗ ಚೂರು ತಾರಾಯ್ದೆಣ್ಣೆ ಪಾಡ್ದೆ, ಅಪ್ಪಗ ಸೋಕು ಲಕ್ಕುಂಡು. ತೊಂದಲೆ ಇತ್ತೆ ತೂಲೆ ಮೈಪ್ಯಾನ್ ಮಸ್ತ್ ಲಾಯ್ಕ್ ಲಕ್ಕುಂಡು. ಏತ್ ತೆಲ್ಪು ಆಪುಂಡು ಆತ್ ತೆಲ್ಪು ಮಲ್ಪೊಲಿ ಉಂದೆಟ್. ಬಾಯ್ ದೀಕ ಆಲ್ರೆಡಿ ರಡ್ಡ್ ಮಲ್ತೇನು, ರಡ್ಡ್ ಮಲ್ತೆ. ತುಲೆ ಮಸ್ತ್ ತೆಲುಪು ಬೈದುಂಡು. ಹಸ್ಬೆಂಡ್ ಪೂಜೆ ಮಲ್ತೊಂದುಲ್ಲೆರ್. ನಾನು ಇದು ಅತ್ತೆ ಟೈಮ್ ಆಯ್ತು ಗೊತ್ತುಂಡೆ ಟಚ್ ಬ್ಯಾಂತಿ ಇಂದೆ 9:03 ಆಂಡ್. ಇತ್ತೆ ಎಂಕುಲು ಮೀದು ಪೂರ ಬತ್ತಿನ. ಎಂಕುಲು ಆಪುಂಡು ವನಸಾನಾಗ 10 ಪತ್ತಾರೆ ಜೆಪ್ಪುನಾಗ 11 ಗಂಟೆ ಆಪುಂಡು. ಅಂಚ ಎಂಕುಲು ಲೇಟ್ ಮುಲ್ಪ ಜೆಪ್ಪುನ. ಬಾಲೆದಲ ಬಾಲೆದ ಮೀದು ವನಸ್ಲಾಂಡಲ್ನ ಯಾನ್ ಫಸ್ಟ್ ಅಲ್ಲೇ ಕೊರಿಯೆ. ಆಂಡ ಜೆಪ್ಪು ಜೋಲ್ ಬೇಗ ಎಂಕ್ಲೊಟ್ಟಿಗೆ ಜೆಪ್ಪುನ. ಛೇ, ಉಂದೆಟ್ಟೆ ಬತ್ತನೆ ಅವೆಲ್ಲ ಹಾಕ್ಕುಂಡೆ. ಯಾನ್ ಬಂದಾಗ ದಾದ ಗೊತ್ತುಂಡೆ, ಒಂತೆ ಅರಿಲ ಬೊಕ್ಕ ನುಪ್ಪು ಪಾಡ್ದೆ, ಬೊಕ್ಕ ಉಪ್ಪು ಪಾಡ್ದು ಕಡೆದು ಐದು ಬೊಕ್ಕ ಬಂದಾಗ ತಾರಾಯ್ದೇನೆ ಮಲ್ತದೆ ಮೈತದೆ ಅಂತೆ. ಅವು ತುಲೆ ಮಸ್ತ್ ಲಾಯ್ಕ್ ಆಪು ರೊಟ್ಟಿ. ಅವೆಲ್ಲ ಹಾಕೊಂಡು. ಉಂಕುಲ್ನ ಬಾಬಾ ಜಲ ಜಿಜಿ ಮಿದಾಂಡೆ ತೆಪ್ಪ ಹಾಯ್ ಪಲ್ಲೆ. ಇನಿ ಕಟ್ಟಿನ ಮುರಣಿ ಕಟಿಲ್ದ ಐತಂಡ ಅಪ್ಪೆನ ಐತ ಐತ ಓಲ್ ಪಾಡ್ದೊಲೊಂದು ಇಜ್ಜಿ ಒಂದು ಪೆಂಡೆಂಟ್ ಅಂಚಿತ್ತ ಅವೇನದೆತ್ತದ ಒಂದು ಬಾಯಿ ಪಾಡ್ಲ ಅಭ್ಯಾಸ ಉಂಡು ಐಕೆ ನಿಲ್ಕಿನ ರೊಟ್ಟಿ ಆಡ್.
ಕಾವಲಿಗೆ ದಾಲ ಎಣ್ಣೆ ಪೂರ ಮೈಪೊಡೊಂದಿಜ್ಜಿ, ಜಸ್ಟ್ ತೋಜುಜಾತ. ರೊಟ್ಟಿ ಅಂದ್ರೆ ಮಸ್ತ್ ಸಾಫ್ಟ್ ಆತು. ಹಸ್ಬೆಂಡ್ ಗಿಂಚ ಕಾಯೋಡು ರೊಟ್ಟಿ ಲಾಯ್ಕ್ ಅಂಚಂಡಾರಿಗೆ ಮಸ್ತ್ ಇಷ್ಟ. ಇಂಚ ಕಾಯೋಡು ಕರ್ಕುರು ಆವಡರಿಗೆ ತಿನ್ನಾಗ ಅಂತಲೇ. ಅಮ್ಮ ಕಾಲ್ ಮಲ್ತಿತ್ತೇರು ಅಕ್ಲೆಗ್ ಬೋದಲ ಆಮ್ತಿಕ್ಕುದುನ್ಗೆ ಆಸೆ ಪನ್ನಾಗ ಫೋಟೋ ಮತ್ತೆ ಕಡಪುಡ್ದಿತ್ತಾರೆ. ರಡ್ಡು ಮೂಜಿ ತೊಟ್ಟೆಡ್ ಫುಲ್ ಇತ್ತು. ಅಲ್ಲಿ ನಾವು ಮತ್ತೆ ತಿನ್ಪೆರೆ ಮೂದಾಲಿಚ್ ಅಂಚ ಐತಾರ ಪೋರಂಡು ಸಂಕ್ರಾಂತಿ ಅತಿ ಅಂಚ ಮೇ ಬಿ ಎಂಕ್ ತಿನ್ಪುನ ಭಾಗ್ಯ ಇತ್ತಂಡ ತಿಕ್ಕು ಇಜ್ಜಿಂಡ ಇಜ್ಜಿ ತೂಕ. ಮಕ್ಕಳು ಟಿವಿ ತೂವೊಂದುಲ್ಲೆರ್ ಅಮ್ಮೆಲ ಅಗಲ.
ಸ್ವಾಮಿ.
ಒಂದು ಪನ್ನೀರ್ ಗ್ರೇವಿ ಮಲ್ತದ ನಾವು ಸುಕ್ಕದಲ್ಲಿ ಕಾತನು ಫುಲ್ಲು ಎಕಾಡಿತ್ತು ಗೊತ್ತಾಂಡೆ. ಇತ್ತೆ ಫುಲ್ಲು ನೀರ ಏನ ಹಾಜಿದನು. ಇತ್ತೆ ಚೂರು ನೀರು ಪಾಡ್ದು ಕೊದಿಪೋಡು. ಅವು ರೊಟ್ಟಿ ಗುಂಚ ಎಡ್ಡೆ. ಅವು ಚೂರು ನೀರು ಪಾಡ್ಗ, ಬೆಚ್ಚ ನೀರು ಪಾಡು. ಅವು ಪನ್ನೀರ್ ಎಡ್ಡಿಜ್ಜಾಂಡ ತೋಜೋಡು, ಅವು ಫುಲ್ಲು ಕಟ್ ಕಟ್ ಆತನು. ಮತ್ತೆ ಕೊದಿಪಾಗಂತೆ. ನನ್ನ ಹಸ್ಬೆಂಡ್ ನೆರ್ಪೇರು ಮೊಬೈಲ್ ಗ್ಯಾಸ್ ಸ್ವಲ್ಪ ಮೊಬೈಲ್ ಪತ್ತಂಡ ಬ್ಲಾಸ್ಟ್ ಆಪುನುಂಟು ಪತ್ತರ ಬರ್ಲಿನ್ ಪನ್ಪೇರು. ಓ, ಒಂದು ರೊಟ್ಟಿ ಕಂಚಿನ ಅಂತ. ಟೈಮ್ ಏತ ಗೊತ್ತುಂಡೆ? 9:44 ಆಂಡ್. ಕೈ ಬಚ್ಚು ದೀಪೆ. ಬುಡ್ಲೆ. ಒಯ್ಪುಚ್ಚಿ ದಂಬಾಪುಡು. ಸೀರಿಯಲ್ ಗೀತೆ ಗೈಸ್ ಹೋಗುತ್ತದೆ. ಒಂದು ರಾಮಾಚಾರಿ, ರಾಮಾಚಾರಿ ಅಂತ ಗೈಸ್. ಉಂತುಲೆ. ಹಾಂ, ಯಜಮಾನ ಮರಪುನೆಂಕ್ ಏಪೊಗೊರ ತೂಪುನ. ನೀರ್ ಮಗ ಒಂದು ಏರು, ಒಂದು ಏರು, ಏರುಂದು ಒಂದು ಏರು. ಬಾಬನಾ?
ಬಾಬಾ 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 ಏರ್ನ ಬಾಬಾ ಬನ್ನಾಗ 7:30 ಆತ ನೀನು. ಪಂಡ ಅಕ್ಲೆಗ್ ದಿನಕ್ಕೆ 8 ಗಂಟೆ ಡ್ಯೂಟಿ ಮನ್ಪೊಡೆ. ಅಂಚ ಪೋನಾಗ 10 ಗಂಟೆ ಆತನು ಬೊಲ್ಪುಗು. ಇನಿ 10 ಗಂಟೆಗೆ ಪೋಯರ್ಂಡ ಬಯ್ಯಡ್ ಲೇಟ್ ಲೇಟ್ ಆಪುಂಡು ಬನ್ನಾಗ. ಅವರ 8 ಗಂಟೆ ಪೋಯರ್ಂಡ ಬೇಗ ಬರ್ಪೇರು. ಅಂಚ 4 5 ಅಂಚ ಬರ್ಪೇರು. ಅಂಚ ಉಂಡಕ್ಲ ರೂಲ್ಸು. ಇನಿ ಲೇಟ್ ಪೋಯರ್, ಅಂಚ ಲೇಟ್ ಬರ್ತೀನಿ. ಅಂಚೆ ರೊಟ್ಟಿ ಅರ್ಧ ಮಲ್ಪೆ ಪಂಡೇರಿ, ಆ ಮಲ್ಪೆ ಅಂದ್ ಬೊಡ್ಚಿನ ಪಂಡೆ ಒಂತೆದೆ. ಆರ್ ಹೆಲ್ಪ್ ಮಲ್ಪೇರೆ ಮಾತ ಇಟ್ಲ ಬೇಲೆ ಪೂರ. ಅರೆ ಗೋಲ ಈಗೋ ಇಜ್ಜಿ, ಯಾ ನಾನು ಮಲ್ಪರ ಬಲ್ಲಿ ಅಂಚಪುರ ದಾಲಿಜ್ಜಿ. ಪಾಪ ಮಲ್ಪೇರು ಮಾತಲ. ಮಾತ ಪೊನ್ನುಲೆಗ್ ಅಪ್ಪೆಲ್ಲಾಡ್ದ ಎನ್ನಿಣಿಗೆ ಆಂಡ ಎಂಕ್ ಅಪ್ಪೆಲ್ಲ ಪೋಂಡ ಕಣ್ಣನೆ ಎನ್ನಿನು. ಎಂಕ್ ಮನಸ್ಸೇ ಇಜ್ಜಾರೇನು ಬುಡ್ದು ಮಾತ ಪೋರ ಬಾಬಾ. ಅಂಚ ದಾಯ ಪಂಡ ಆತು ಮೋಕೆ ಕೊರ್ಪೆರ. ಅಮ್ಮ ಪೊಪ್ಪ ಎಂಚ ಏನಂತ ತೂಪೆರ ಐಡ್ದು ಉಪ್ಪಟ್ಟು ಮಿತ್ ಎಂಕ್ಲ ಗುರುಕುಲು ಚಿಕ್ಕಮ್ಯಾಂಗ್ಳೂರು ಇಪ್ಪುನಾರ್. ಎಂಕ್ ಪೋಂದಿಪ್ಪ ಚಿಕ್ಕಮ್ಯಾಂಗ್ಳೂರ್ಗು. ಅಂಚ ನಾನೂರ ಯಾನ ಆರ್ನ ಬಗ್ಗೆ ಪನ್ಪೆ ನಿಕ್ಲೆಗ್. ಎನ್ನ ಬಾಲೆದ ಪುದರ್ ಸುಗುಣ ಅಂದು. ಅವು ಎಂಕ್ಲ ಆರೆ ಕೊರ್ತಿನ ಪುದರು, ಅಂಚ ಅವೇನೆ ದೀತ. ಎಂಕ್ಲೆಗ್ ಓಲ ಬೇಜಾರಿಜ್ಜಿ. ಕೆಲವರು ಪನ್ಪೆರ ಓಲ್ಡು ಪುದರು ದಾಯಿ ಅಂಚ ದೀಯರು. ಆರು ಆರು ಒಂಜಿ ಪುದರ್ ದೀವೊಡಂಡ ಐಕೊಂಜಿ ಅರ್ಥ ಇಪ್ಪೊಡು, ಬೊಕ್ಕೊಂಜಿ ದಾದಂಡಲ ಕಾರಣ ಇಪ್ಪೊಡು. ಆರು ಏರೆಗ್ಲ ಪುದರ್ ಕೊರ್ಪುಜೆರು. ಸುಮಾರು ಜನ ಪೋಪೆರ್ಗೆ ಪುದರ್ ಕೇಂದ್ರ, ಆರು ಏರೆಗ್ಲ ಕೊರ್ಪುಜೆರು. ಮೊಲೆ ಕೊರ್ತೆರ್ ಪಂಡ ದಾದಂಡಲ ಇಪ್ಪು ರೀಸನ್. ಅಂಚ ಎಂಕ್ಲು ಅವೇನೆ ದೀತ. ಏರ್ ದಾದ ಬೋಡಂಡಲ ಪನಡು, ಎಂಕಲ್ನ ಬಾಲೆ ಎಂಕಲ್ನ ಇಷ್ಟ ಅಂದು. That's all. ರಡ್ಡು ಪುದರ್ ದೀತ. ಎಂಕ್ ಪಂದ್ ಪಂದ್ ಸಾಕಾಪಿದನ್ ಗೈ, ಸತ್ಯ ಪನ್ಪ್ಯಾನು. ಅವು ದಾಯಿ ಪುದರ್ ಅಂಚ ದೀತಾರೆ ಅಂಚ ಇಂಚ. ಐಕ್ಯಾನು ಸುಜ್ಞ ಅಂದ್ ಒಂಜಿ ಪುದರ್ ದೀತೆ, ಬೊಕ್ಕೊಂಜಿ ಸುಗುಣ ಅಂದ್ ಗುರುಕುಲ್ ಕೊರ್ತಿನ ಪುದರ್. ಆಂಡ ಸುಗುಣ ಅಂದೆ ಕೊರ್ಪುನೆಗ್ಲ ಆಧಾರ್ ಕಾರ್ಡ್ ಅದಿಪ್ಪು ಇಕ್ಲ ಬಾಲೆದ ಸರ್ಟಿಫಿಕೇಟ್ಗ್. ಉಂದು ಸುಜ್ಞ ಅಂದ್ ಇಂಚೆನೆ ದೀತ. ನಾವು ಎಂಕ್ ಪಂದ್ ಪಂದ್ ಸಾಕಾಪುಂಡು ಗೈಸ್. ದಾಯಿ ದಾಯಿ ಆ ಪುದರ್ ದಾಯಿ ಬೊಕ್ಕ ಯಾನ್ ಪ್ರೆಗ್ನೆಂಟ್ ಇಪ್ಪುನಾಗ ಎಂಕ್ ಟ್ರೀಟ್ಮೆಂಟ್ ಪೂರ ಅಲ್ತಾನೆ ಆತಿನ, ಗುರುಕುಲ್ನ ಅಂತಾನೆ. ಅಂಚ ಪೂರ ಅಲ್ಲ ಜಾತಕ ಆದಿಪ್ಪು ಮಾತಲ ಅವು ಎಂಕ್ಲ ಅಡೆಗೆ ಪೋಪುನ ಬಾಲೆದ ಏನ್ ಇತ್ತಂಡಲ.
ಅಂಚ ಗೈಸ್, ಎಂಕ್ಲ ಎಂಗೇಜ್ಮೆಂಟ್ ಡೇಟ್ ಇರ್ದು ಪತ್ತಿನ ಬಾಲೆದ ಬಾಲ್ ತೊಟ್ಟಿಲ್ ಮುಟ್ಟ ಎಂಕ್ಲೆಗ್ ಆರೇ ಡೇಟ್ ಪೂರ ಕೊಡ್ತಿನ. ಅಂಚ ಎಂಕುಲು ಕೆಬಿಯೆ ಬಾಲೆದ ಅಲ್ಲು ಕುತ್ತವನಂದು ಲೆಕ್ಕ ಪಾಡ್ದಿತ್ತ. ಆಂಡ ವಾಯ್ಜಿ, ಆರು ಬಿಸಿ ಇತ್ತೆರ್, ಅಂಚ ಕುತ್ತವರ ಆಯ್ಜಿ. ಅವು ಒಂಜಿ ಬೇಜಾರುಂಡು. ತೂಕ, ನನ್ನ ಅಕ್ಷರಾಭ್ಯಾಸ ಮತ್ತುಂಡತೆ, ಅಪಗ ಖಂಡಿತವಾದ ಯಾನ್ ಅಲ್ಲೇ ಪೋದು ಅಕ್ಷರಾಭ್ಯಾಸ ಮಲ್ಪವೆ. ಇತ್ತೆ ಪೋರುಂಡು ಅಣ್ಣನಕ್ಲ ಮದಿಮೆ ಅಂಡತಿ, ಎಂಕ್ ಪೋತಿಚ ಮುರಣಿ ಅಣ್ಣನಕ್ಲ ಮದಿಮೆದಲ್ಲ ಆರೆ ದೀತಿನ ದಿನ ಪೂರ ದೀತಾರೇನು. ಬೊಕ್ಕ ಮೂಲು ದೇವೆರ್ನಲ್ಪಲ ದೀತ. ಉಂದು ಏರಮ್ಮ? ಏರುಂದು? ಅಜ್ಜನೇ. ಚಾಮಿ ಅಪ್ಲೆ ಅಜ್ಜಾಗ, ಚಾಮಿ ಅಪ್ಲೆ. ಅವನು ಇಪ್ಪುಚ್ಚಿ ಚಾಮಿ ಅಪ್ಲೆ ಅಜ್ಜ, ಚಾಮಿ ಅಪ್ಲೆ. ಗೈಸ್, ಅವು ಬೇತನೆ ಲೋಕಡುಂಡು. ಅಬ್ಸರ್ವ್ ಮಲ್ತೆ ಗೈಸ್, ದಾದ ಗೊತ್ತುಂಡೆ, ಯಾನ್ ಕೃಷ್ಣ ಜನ್ಮಾಷ್ಟಮಿಗೆ ಬಾಲ್ಯದ ಕೃಷ್ಣನ ಮತ ಫೋಟೋಸ್ ಮತ ದೆತ್ತದು ಕಾಂಪಿಟಿಷನ್ ಕಡಪಡೊಂದಿತ್ತೆ. ಐಟ್ ಯಾನ್ ರಡ್ಡ್ ಪುದರ್ಲ ಕೊರ್ಪೆದೆ. ಒಂಜಿ ಕೃಷ್ಣ ಸುಗುಣ ಅಂದ್ ಕೊರ್ದಿತ್ತೆ, ಕೆಲವುದೈಟ್ ಸುಜ್ಞ ಅಂದ್ ಕೊರ್ದಿತ್ತೆ. ಸುಜ್ಞ ಅಂದ್ ಕೊಡ್ತೇನೆ ಇಟ್ಟು ಕಾಂಪಿಟೇಷನ್ ಪ್ರೈಸ್ ಇಜ್ಜಿ. ಸುಗುಣ ಅಂದ್ ಕೊಡ್ತೇನೆ ಇಟ್ಟು ಮಾತ ಇಲ್ಲ, ಫಸ್ಟ್ ಸೆಕೆಂಡ್ ಥರ್ಡ್ ಅಂಚ ಫಸ್ಟ್ ಸೆಕೆಂಡ್ ಅಂಚನೆ ಬರೊಂದಿತ್ತು. ಅಂಚ ಇಂಕು ಆಂಡ ಒಂಜಿ ಯಾನ್ ಏನ ಪನ್ಪುನ ಕೇಂದೆ, ಬಾಲ್ಯದ ಪುದರ್ಡ್ ಐತ ಭವಿಷ್ಯ ಇಪ್ಪುಂಡೊಂದು. ಆಂಡ ಗೊತ್ತುಜ್ಜಿ ಆದಿಪ್ಪು. ಸುಗುಣ ಪಂಡ ಅರ್ಥ ಕೃಷ್ಣ, ಕೃಷ್ಣನ ಪುದರ್ ಸುಗುಣಗೆ. ಮೂಲು ಕೃಷ್ಣನ ನಕ್ಷತ್ರ ಪಂಡ ಅವು ಇಪ್ಪುಣತೆ ರೋಹಿಣಿ, ವೃಷಭ ಪುರ ಅವೇ ಮೋನಲ್ಲ. ಅಂಚ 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 ಅವೇನೇ ದೀತ. Is gold guys, old is gold. Pregnant ಇಪ್ಪುನಾಗ ಇಂಕ ಅಲ್ತನೆ ಟ್ರೀಟ್ಮೆಂಟ್ ಇತ್ತನ. ನಾನು ಟೆಸ್ಟ್ಗೆ ಮಾತ ಚಿಕ್ಕಮಂಗ್ಳೂರ್ಗೆ ಪೋಪೆದನ, ಲಾಂಗ್ ಜರ್ನಿ ಆಪೆದುಂಡು. 2 ಮಂತ್ ಗೊರ ಪೋರಿತ್ತನ ಇಂಕ್. ಅಂಚ ಪೋಪೆದ ಎಂಕುಲು. ದಾದ ಪಂಡ ಸ್ಕ್ಯಾನಿಂಗ್ ಒಂಜಿ ಮಲ್ಪ ಪಂಡ ಬೇತೆ ಡಾಕ್ಟರ್ನಕ್ಲು ಪೂರ ಉಲ್ಲೇರಲ್ಲ ಪೊಣ್ಣು ಪೂರ, ಅಕ್ಲು ಸ್ಕ್ಯಾನಿಂಗ್ ಪೂರ ಮಲ್ಪ ಇದ್ದೀರು. ಸ್ಕ್ಯಾನಿಂಗ್ ಪಂಡ ಜಸ್ಟ್ ಒಂಜಿ ಬಂಜಿ ಮುಟ್ಟುನ ಮಾತ್ರ ಅಕ್ಲು. ಬೊಕ್ಕ ದಾಲ ಇಂಚ ಪೂರ ಸ್ಕ್ಯಾನಿಂಗ್ ಪೂರ ದಾಲ ಇಜ್ಜಿ. ಅವು ಅಕ್ಲೆಗ್ ಗೊತ್ತಾಪೆದುಂಡು ಬಾಲ್ಯದ ಸಿಚುವೇಶನ್ ಪೂರ ಎಂಚ ಉಂಡು, ಬಂಜಿದಲ ಈ ಹೆಲ್ದಿ ಆದುಂಡ ಅಂದ್ ಪೂರ ಗೊತ್ತಾಪೆದುಂಡು. ಟ್ರಸ್ಟ್ ಯಾನ್ ಒಂಜೇ ಒಂಜಿ ಟ್ಯಾಬ್ಲೆಟ್ ದೆತ್ತೊಂದುಜಿ. ಎಂಕ್ ಟ್ಯಾಬ್ಲೆಟ್ ಇಜ್ಜಾಂಡ್. ಕೆಲವರು ಪನ್ಪೆರ್ ಅವು ಟ್ಯಾಬ್ಲೆಟ್ ದೆತ್ತೊನೋಡು, ಈ ಟ್ಯಾಬ್ಲೆಟ್ ದೆತ್ತೊನೋಡು, ಬಾಲೆ ದಾಲೆಜ್ಜಿ, ಬಾಲೆ ಹೆಲ್ದಿ ಆದಿತ್ತೋಲು, 3.5 ಕೆಜಿ ಇತ್ತೋಲು ಬಾಲೆ ಪುಟ್ಟುನಾಗ. ಒಂಜೇ ಒಂಜಿ ಟ್ಯಾಬ್ಲೆಟ್ ದೆತ್ತೊಂದುಜಿ ಅಂದ್ ಸತ್ಯ ಪನ್ಪೆ, ಒಂಜೇ ಒಂಜಿ ಟ್ಯಾಬ್ಲೆಟ್ ದೆತ್ತೊಂದುಜಿ. ಎಂಕ್ ಐಟು ಪೂರ ಎಂಕ್ ಮಸ್ತ್ ನಂಬಿಕೆ ಬರ್ತದೆ ಗೊತ್ತಂಡೆ ಗುರುಕುಲ ಮಿತ್ತ್ ಪೂರ.
ನಾನೂರ ಪನ್ಪೆ ಅನಾರ್ನ ಬಗ್ಗೆ ನಿಕ್ಲೆಗ್ ನೆಕ್ಸ್ಟ್ ಟೈಮ್. ಇನಿಕ್ ಯಾವ ಉಂಡತೆ ಅಂಚ ಫುಲ್ಲು ಒಂತೆ ಬ್ಲ್ಯಾಕ್ ಬ್ಲ್ಯಾಕ್ ತೋಜೊಂದುಂಡು. ಏ ಬುಟ್ಲೆ, ಗ್ಲಾಸ್ ಗ್ಲಾಸ್. ಓ ದೇವೆರೆ, ಆಪುಜಿ ಗೈಸ್. ಒಂಚೂರು ವರ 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 ರೊಟ್ಟಿ ರೊಟ್ಟಿ ಇದೆ ಮುದ್ದೆಕ್ಕಾರ ಪಾಡಿ ಖಾಲಿ ಆಂಡ್. ಓಕೆ, ಇನಿತ ಈ ವಿಡಿಯೋ ಇಷ್ಟ ಆದಿತ್ತು ನಾ ಪ್ಲೀಸ್ ಒಂಜಿ ಲೈಕ್ ಮಲ್ಪಲೆ, ಶೇರ್ ಮಲ್ಪಲೆ, ಕಮೆಂಟ್ ಮಲ್ಪಲೆ, ಅಂಚನೆ ಸಬ್ಸ್ಕ್ರೈಬ್ ಮಲ್ಪಲೆ. ನಾನು ಯಾನು ನಿಕ್ಲೆಗ್ ನೆಕ್ಸ್ಟ್ ವಿಡಿಯೋ ತಿಕ್ಕುವೆ. Till then, bye.